ಹುಟ್ಟುಹಬ್ಬವನ್ನ ಶಿಡ್ಲಘಟ್ಟದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಆಚರಿಸುವ ಬದಲು ಸೇವಾ ಚಟುವಟಿಕೆಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ರು. ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದ ಅವರು, ಬಳಿಕ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಚಾಪೆ, ತಲೆಯ ದಿಂಬು ವಿತರಿಸಿ ಊಟದ ವ್ಯವಸ್ಥೆ ಮಾಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಮಚಂದ್ರಗೌಡ ಅವರು, ಮಕ್ಕಳ ಪೌಷ್ಟಿಕ ಆಹಾರ ಕುರಿತಾಗಿ ಪ್ರತಿದಿನ ಶಾಲೆಯ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಮತ್ತು ಹಾಲು ನೀಡುವ ಭರವಸೆ ನೀಡಿದ್ರು. ವಸತಿ ಶಾಲೆಯ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಕಾಣಿಸುತ್ತಿದೆ. ಅವರ ಆರೋಗ್ಯಕರ ಬೆಳವಣಿಗೆಗಾಗಿ ಪ್ರತಿದಿನ ಮೊಟ್ಟೆ ಹಾಗೂ ಹಾಲು ನೀಡುವ ವ್ಯವಸ್ಥೆಯನ್ನು ನಾನು ಸ್ವತಃ ನೋಡಿಕೊಳ್ಳುತ್ತೇನೆ. ಇದು ನನ್ನ ವೈಯಕ್ತಿಕ ಜವಾಬ್ದಾರಿ ಎಂದು ನಾನು ಭಾವಿಸಿದ್ದೇನೆ ಎಂದು ಹೇಳಿದರು. ಹುಟ್ಟುಹಬ್ಬದ ಅಂಗವಾಗಿ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದ ಬಳಿಕ ಅವರು ಶಿಡ್ಲಘಟ್ಟಕ್ಕೆ ಆಗಮಿಸಿ ವಿವಿಧ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ನಂತರ ಮಾತನಾಡಿದ ಅವರು, ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತ ಇಂದು ವಿಶ್ವದ ವೇದಿಕೆಯಲ್ಲಿ ಅಗ್ರಸ್ಥಾನದಲ್ಲಿ ನಿಂತಿದೆ. ಅವರು 4 ಬಾರಿ ಮುಖ್ಯಮಂತ್ರಿ ಹಾಗೂ 3 ಬಾರಿ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿಗೆ ಹೊಸ ದಿಕ್ಕು ನೀಡಿದ್ದಾರೆ. ಇಂದಿನ ದಿನದಲ್ಲಿ ದೇಶದ ಬಹುಭಾಗದಲ್ಲಿ ಬಿಜೆಪಿ ಆಡಳಿತವು ಸ್ಥಿರವಾಗಿ ಬೆಳೆದಿದೆ ಎಂದು ಹೇಳಿದರು.
ಈಶ್ವರನ ಸನ್ನಿಧಿ ಏನು ಇವತ್ತು ಮಾಡಿರ್ತಕ್ಕಂಥದ್ದು ಶಿಡ್ಲಘಟ್ಟಕ್ಕೆ ಇವತ್ತು ವರದಾನ. ಶಿಡ್ಲಘಟ್ಟ ಇತಿಹಾಸನ ತೋರಿಸ್ತಕ್ಕಂಥ ದೇವಸ್ಥಾನ ಮಾಡಿ ನಾವು ಕೂಡ ಹೋಗಿ ಇವತ್ತು ದೇವರ ಕೃಪೆಗೆ ಆಶೀರ್ವಾದ ಪಡ್ಕೊಂಡು ತಿರುಪತಿಯಿಂದ ನೇರ ಬಂದು ಅಲ್ಲಿಗೆ ಹೋಗಿ, ಅದೇ ರೀತಿ ಒಂದು ಶಿಡ್ಲಘಟ್ಟದಲ್ಲಿ ಆರೋಗ್ಯ ಕೇಂದ್ರ ಏನಿದೆ, ಆರೋಗ್ಯ ಕೇಂದ್ರದಲ್ಲಿ ಇರ್ತಕ್ಕಂಥ ಒಂದಷ್ಟು ಯಾರು ಆರೋಗ್ಯ ಕೆಟ್ಟಿತ್ತು, ಯಾರು ಪೇಷಂಟ್ ಇದ್ದು ಅವ್ರಿಗೊಂದು ಹಣ್ಣು ಹಂಪಲ ಕೊಟ್ಟು, ಅದ್ರ ಜೊತೆಗೆ ನಾವು ಹೋಗಿ ಅಂಧ ಮಕ್ಕಳಿರ್ತಕ್ಕಂಥ ಶಾಲೆ, ಸಾಕಷ್ಟು ಮಕ್ಕಳಿದ್ದಾರೆ ಅಲ್ಲಿ. ಆ ಮಕ್ಕಳಿಗೆ ಆಹಾರ ಪೌಷ್ಟಿಕತೆಗಳೆಲ್ಲ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇತ್ತು. ನಾವು ಕೂಡ ಇವತ್ತು ಹೋಗಿ ಅವ್ನಿಗಷ್ಟು ಮಲಗಕ್ಕೆ ಒಂದಷ್ಟು ಚಾಪೆ ದಿಂಬು ಕೊಟ್ಟು ಊಟ ಕೊಟ್ಟು, ಇವತ್ತೊಂದು ನನ್ನ ಮನಸ್ಸಿಗೆ ಬಂದಿರತಕ್ಕಂಥದ್ದು ಮಕ್ಕಳಿಗೆ ಪೌಷ್ಟಿಕಾಂಶ ಕೊಡಬೇಕು, ದಿನ ದಿನ ಅವ್ರಿಗೊಂದು ಮೊಟ್ಟೆ, ದಿನ ಅವ್ರಿಗೊಂದು ಹಾಲು ಕೊಡಬೇಕಂತ ನಾನು ಆ ಶಾಲೆ ಇರೋವರೆಗೂ ನಾನು ಕೊಡ್ತೀನಿ ಅಂತ ಇವತ್ತು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ. ನಮ್ಮ ಜವಾಬ್ದಾರಿ ತಗೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ಮುಗಿಸ್ಕೊಂಡು ಇವತ್ತು ನಮ್ಮ ಕಚೇರಿಯಲ್ಲಿ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರು ಬಂದಿದ್ದಾರೆ, ನಮ್ಮ ತಾಲೂಕು ಮುಖಂಡರು, ಕ್ಷೇತ್ರದ ಮುಖಂಡರು ಎಲ್ಲ ಬಂದಿದ್ದಾರೆ. ಅವರ ನನ್ನ ಬರ್ತ್ಡೇ ವಿಶಸ್ ಮಾಡಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳಿ, ಈ ಒಂದು ಬಿಜೆಪಿ ಪಕ್ಷದಲ್ಲಿ ನನಗೂ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರು ಕೂಡ ಧನ್ಯವಾದಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.
ಅವರು ಶಿಡ್ಲಘಟ್ಟದ ನಗರದ ಕೋಟೆ ವೃತ್ತದಲ್ಲಿರುವ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿ, ಈ ದೇವಸ್ಥಾನ ಶಿಡ್ಲಘಟ್ಟದ ಇತಿಹಾಸವನ್ನ ಮರುಬರೆದಿದೆ. ಪಕ್ಷಾತೀತವಾಗಿ ಎಲ್ಲಾ ಮುಖಂಡರು ಒಟ್ಟಾಗಿ ಸಹಕರಿಸಿದ್ದು ಶ್ಲಾಘನೀಯ ಎಂದು ಹೇಳಿದರು. ಇನ್ನು ಹಾಗೆಯೇ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ರಾಮಚಂದ್ರಗೌಡರ ಅಭಿಮಾನಿಗಳು ಸನ್ಮಾನಿಸಿ ಸಿಹಿ ಹಂಚುವ ಮೂಲಕ ಸೀಕಲ್ ರಾಮಚಂದ್ರಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು.
ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಬಿಸಿ ನಂದೀಶ್, ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷ ಚಲುವರಾಜ್, ಕಾರ್ಯದರ್ಶಿ ಡಿಆರ್ ನಾರಾಯಣಸ್ವಾಮಿ, ಸಹ ಕಾರ್ಯದರ್ಶಿ ನರೇಶ್ ಯಾದವ್, ರಮೇಶ್ ಯಾದವ್, ಶ್ರೀನಾಥ್, ಮುಖಂಡರಾದ ಅಜಿತ್, ಅಭಿಷೇಕ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ನರೇಶ್, ಮಧು, ರಘು, ಬಾಲಕೃಷ್ಣ, ಚಾತುರ್ಯ, ಮಂಜುಳಮ್ಮ ಸೇರಿದಂತೆ ಇತರರು ಹಾಜರಿದ್ದರು.